ವೀಕ್ಷಕರೇ ನಮಸ್ಕಾರ, Yaksha info Kannada YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ್. ಎಸ್, ಇವತ್ತು ಸೆಪ್ಟೆಂಬರ್ ಏಳನೇ ತಾರೀಕು. ದೇಶದ ಎಲ್ಲೆಡೆ ಬಹಳಷ್ಟು ಜನ ಕಾತುರದಿಂದ ಕಾಯ್ತಾ ಇರುವಂತಹ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಎಲ್ಲೆಡೆ ಸುದ್ದಿಯಲ್ಲಿ ಇರುವಂತಹ ಕೂಡ ಈ ವಿಚಾರ ಸುದ್ದಿಯಲ್ಲಿ ಕೂಡ ಇದೆ. ಖಗ್ರಾಸ ಚಂದ್ರಗ್ರಹಣ ಅನ್ನುವಂಥದ್ದು ಅಥವಾ ಬ್ಲಡ್ ಮೂನ್ ಅನ್ನುವ ಹಾಗೆ ಕರೆಯಲ್ಪಡುವಂತಹ ಚಂದ್ರಗ್ರಹಣ ದೇಶದ ಎಲ್ಲೆಡೆ ಇಂದು ಕಾಣಿಸುವುದಕ್ಕಿದೆ. ಸೆಪ್ಟೆಂಬರ್ ಏಳನೆಯ ತಾರೀಕಿನ ಆ, ಸಂಜೆ ರಾತ್ರಿಯ ಹೊತ್ತಿನಿಂದ ಎಂಟನೆಯ ತಾರೀಕಿನ ಮಧ್ಯರಾತ್ರಿಯವರೆಗೂ ಈ ಗ್ರಹಣ ಅನ್ನುವಂಥದ್ದಿದೆ. ಆ, ಚಂದ್ರ ಗ್ರಹಣವಾಗಿರೋದ್ರಿಂದ ಇದಕ್ಕೆ ಖಗ್ರಾಸ ಚಂದ್ರಗ್ರಹಣ ಅನ್ನುವ ಹಾಗೆ ಕೂಡ ಕರೀತಾರೆ. ಜೊತೆಗೆ ವರ್ಷದ ಎರಡನೆಯ ಆ ಹಾಗೂ ಕಡೆಯ ಚಂದ್ರಗ್ರಹಣ ಇದಾಗಿದೆ. ಒಂದೆಡೆಯಲ್ಲಿ ಈ ಗ್ರಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ಅನೇಕ ದಿನಗಳಿಂದ ಒಂದಷ್ಟು ಚರ್ಚೆಗಳನ್ನುವಂಥದ್ದು ಆಗ್ತಾ ಇದೆ. ಏನಂತ ಕೇಳಿದ್ರೆ, ಈ ಗ್ರಹಣಗಳಿಂದ ಏನೆಲ್ಲ ಸಮಸ್ಯೆಗಳಿದೆ ಅಥವಾ ಈ ಗ್ರಹಣಗಳಿಂದ ಯಾರೆಲ್ಲ ಸಮಸ್ಯೆಯನ್ನ ಅನುಭವಿಸ್ತಾರೆ ಅನ್ನುವ ಹಾಗೆ ಒಂದಷ್ಟು ಚರ್ಚೆಗಳು ಕೂಡ ಭಾಸವಾಗಿದೆ. ಇದು ಭಾರತ ದೇಶದಲ್ಲಿ ಕೂಡ ಸೇರಿಸಿ, ಭಾರತ ದೇಶವನ್ನು ಸೇರಿಸಿ ನಾನಾ ದೇಶಗಳಲ್ಲಿ ಇವತ್ತಿನ ಗ್ರಹಣ ಅನ್ನುವಂಥದ್ದು ಗೋಚರವಾಗುವುದಕ್ಕಿದೆ. ಏನಪ್ಪ ವಿಚಾರ ಅಂತ ಕೇಳಿದ್ರೆ, ರಾಶಿಯ ಜ್ಯೋತಿಷ್ಯ ಮತ್ತು ವಿಜ್ಞಾನಿಗಳ ಪ್ರಕಾರ, ಜ್ಯೋತಿಷ್ಯ ಶಾಸ್ತ್ರ ಹಾಗೂ ವಿಜ್ಞಾನಿಗಳ ಪ್ರಕಾರ ಎರಡೂ ಕೂಡ ತದ್ವಿರುದ್ಧವಾಗಿರುವಂಥದ್ದು. ಒಂದೆಡೆ ಜ್ಯೋತಿಷ್ಯರು ಹೇಳುವಂಥದ್ದು ಈ ಗ್ರಹಣದ ಮೇಲೆ ಯಾವಾಗ ಈ ಗ್ರಹಣಗಳು ನಡೀತದೋ ಹನ್ನೆರಡು ರಾಶಿಗಳ ಮೇಲೆ ಇದರ ಪ್ರಭಾವ ಅನ್ನುವಂಥದ್ದಿದೆ, ಅಥವಾ ಇಂತಹ ರಾಶಿಯವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗ್ತದೆ, ಅಥವಾ ಆಹಾರವನ್ನ ಸೇವನೆ ಮಾಡುವ ವಿಚಾರಗಳಲ್ಲಾಗಿರಬಹುದು, ಇಂತಿಷ್ಟು ಸಮಯಗಳನ್ನು ತೆಗೆದಿಟ್ಟುಕೊಳ್ಳಿ, ಅಥವಾ ಸಂಜೆಗಿಂತ ಆರು ಗಂಟೆಗಿಂತ ಮುಂಚೆ ತಮ್ಮ ಆಹಾರ ಇತ್ಯಾದಿಗಳನ್ನು ಪೂರ್ಣಗೊಳಿಸಿ ತದನಂತರದಲ್ಲಿ ತಮ್ಮ ಆಹಾರ ಯಾವುದನ್ನು ಕೂಡ ಸೇವನೆ ಮಾಡುವಂಥದ್ದನ್ನು ನಿಲ್ಲಿಸಬೇಕು, ಸ್ಟಾಪ್ ಮಾಡಬೇಕು ಅನ್ನುವಂತಹ ಮಾತುಗಳನ್ನು ಜ್ಯೋತಿಷ್ಯರು ಹೇಳುವುದರ ಜೊತೆಗೆ ಒಂದಷ್ಟು ರಾಶಿಗಳಿಗೆ ಕೂಡ ಸಮಸ್ಯೆಗಳನ್ನುವಂಥದ್ದಿದೆ ಅಂತ ಹೇಳಿ ದಿನನಿತ್ಯ ಮಾಧ್ಯಮದಲ್ಲಿ ಬರ್ತಾ ಇದೆ. ಆದ್ರೆ ಇದಕ್ಕೆ ತದ್ವಿರುದ್ಧವಾಗಿ ವಿಜ್ಞಾನಿಗಳು ಹೇಳುವ ಪ್ರಕಾರ ಇದು ವೈಜ್ಞಾನಿಕವಾಗಿ ನಡೆಯುವಂತಹ ಪ್ರಕ್ರಿಯೆ. ಇದರ ಕುರಿತಾಗಿ ಯಾರೂ ಕೂಡ ಭಯಭೀತರಾಗುವಂತಹ ಅಗತ್ಯತೆ ಇಲ್ಲ. ಗ್ರಹಣಗಳು ಪ್ರತಿ ವರ್ಷವೂ ಕೂಡ ಬರ್ತದೆ. ಅಲ್ಲಿ ಗ್ರಹ ಮಂಡ ಮಂಡಲದಲ್ಲಾಗುವಂತಹ ಬದಲಾವಣೆಗಳಾಗಿರಬಹುದು, ಅಥವಾ ಪ್ರಕೃತಿ ಸಹಜವಾಗಿ ವೈಜ್ಞಾನಿಕವಾಗಿ ನಡೆಯುವಂತಹ ಸಾಮಾನ್ಯ ಪ್ರಕ್ರಿಯೆ? ಇದರ ಕುರಿತು ಆ ರಾಶಿ ಭವಿಷ್ಯಗಳ ಸಮಸ್ಯೆಗಳಿದೆ ಅಥವಾ ಆಹಾರವನ್ನ ತಗೊಂಡು ಇದರ ಕುರಿತು ಸಮಸ್ಯೆಗಳಾಗ್ತದೆ ಅಥವಾ ಉಪವಾಸದಲ್ಲಿ ಇರಬೇಕಾಗ್ತದೆ ಅನ್ನುವಂತಹ ತಪ್ಪು ಕಲ್ಪನೆಗಳನ್ನ ಜನರು ವಹಿಸಿಕೊಳ್ಳಬಾರದು. ಇಂತಹ ಆಲೋಚನೆಗಳಿಂದ ಹೊರಗೆ ಬರಬೇಕು ಅಂತ ಹೇಳಿ ಒಂದಷ್ಟು ವಿಜ್ಞಾನಿಗಳ ವಾದ ಆಗಿದೆ. ಇಲ್ಲಿ ಜ್ಯೋತಿಷ್ಯ ಮತ್ತು ವಿಜ್ಞಾನಿಗಳ ಕುರಿತಾದ ನಡುವೆ ಇಬ್ಬರ ವಾದದಲ್ಲಿ ಯಾವ ವಿಚಾರಗಳು ಸತ್ಯ? ಒಂದಷ್ಟು ಜನರ ವರ್ಗ ಸದಾ ಏನು ದೇವರ ಕುರಿತಾಗಿ ಭಕ್ತಿಯಾಗಿರಬಹುದು, ದೇವರ ಕುರಿತಾದ ಆಚರಣೆಗಳಾಗಿರಬಹುದು, ನಂಬಿಕೆಗಳಾಗಿರಬಹುದು, ಇದಕ್ಕೆ ಹೆಚ್ಚು ಒತ್ತನ್ನ ಕೊಡೋದ್ರಿಂದ ಒಂದಷ್ಟು ಜನ ಇದನ್ನ ಪಾಲನೆಯನ್ನ ಮಾಡ್ತಾರೆ. ಈಗಾಗಲೇ ಸದ್ಯ ನಿನ್ನೆಯಿಂದಲೇ ಇದಕ್ಕೆ ಬೇಕಾದ ತಯಾರಿಗಳೆಲ್ಲ ನಡೆದಿದೆ. ಕೆಲವು ಮನೆಗಳಲ್ಲಿ ಪೂರ್ವ ತಯಾರಿಗಳು ನಡೀತಾ ಇದೆ. ಇನ್ನೇನು ಸ್ವಲ್ಪ ಹೊತ್ತುಗಳಿರುವಂಥದ್ದು ಗ್ರಹಣಕ್ಕೆ, ಹಾಗಾಗಿ ಅದಕ್ಕೆ ಬೇಕಾದ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿದ್ದಾರೆ. ಇನ್ನು ಕೆಲವರು ಇದರ ಕುರಿತು don't care ಅನ್ನುವಂಥ ಭಾವವನ್ನ ಹೊಂದಿದ್ದಾರೆ. ಸಾಮಾನ್ಯವಾಗಿ ವೈಜ್ಞಾನಿಕ ಪ್ರಕ್ರಿಯೆ, ಅದಕ್ಕೆ ನಾವು ಉಪವಾಸವನ್ನ ಕುಳಿತುಕೊಂಡ್ರೆ ಆಗ್ತದಾ ಅನ್ನುವಂತಹ ಭಾವನೆ. ಸೊ ಇಲ್ಲಿ ಏನನ್ನ ಅರ್ಥವಿಸಿಕೊಳ್ಬೇಕು ಅಂತ ಹೇಳಿದ್ರೆ, ಈ ಗ್ರಹಣದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ದ್ವಂದ್ವಾತ್ಮಕವಾಗಿರುವಂತಹ ಆಲೋಚನೆಗಳನ್ನ ಅರ್ಥವಿಸಿಕೊಳ್ಬೇಕಾಗ್ತದೆ. ಒಂದೆಡೆಯಲ್ಲಿ ಗ್ರಹಣದ ಕುರಿತು ಡೈರೆಕ್ಟ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಯಾರು ಕೂಡ ಭಯ ಪಡುವಂತಹ ಅಗತ್ಯ ಖಂಡಿತವಾಗಿಯೂ ಇಲ್ಲ. ನೀವು ಜ್ಯೋತಿಷವನ್ನ ನಂಬ್ತೀರಿ ಅಥವಾ ಟಿವಿಗಳನ್ನ ನೋಡ್ತೀರಿ ಅಥವಾ ಮಾಧ್ಯಮಗಳಲ್ಲಿ ಬರುವಂತಹ ವಿಚಾರಗಳನ್ನ ನೋಡಿ ಭಯಭೀತರಾಗಿದ್ದೀರಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಭಯಪಟ್ಟುಕೊಳ್ಳದಿರಿ. ನಿಮ್ಮ ಆಚರಣೆಯನ್ನ ಮಾಡಿ. ನೀವು ತುಂಬಾ ನಮ್ ದೇವರ ಮೇಲೆ ನಂಬಿಕೆ ಇದೆ, ಇಂತಹ ಆಚರಣೆಗಳ ಮೇಲೆ ತಮಗೆ ನಂಬಿಕೆ ಇದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಮಾಡಿ, ಉಪವಾಸವನ್ನ ಮಾಡಿ ಅಥವಾ ಅದಕ್ಕೆ ಬೇಕಾದ ಸಿದ್ಧತೆಗಳನ್ನ ಮಾಡಿ, ಏನೋ ಮಾಡಿ, ಅದು ದೊಡ್ಡ ವಿಚಾರ ಅಲ್ಲ. ಇನ್ನು ವೈಜ್ಞಾನಿಕ ವಿಜ್ಞಾನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಜ್ಞಾನಿಗಳ ಮಾತಿಗೆ ಮನ್ನಣೆಯನ್ನು ಕೊಡುವವರು ತಾವು ಆ ವೇಯಲ್ಲಿ ಅದನ್ನ ಪಾಲಿಸಿ. ಬಟ್ ಆದ್ರೆ ಇಲ್ಲಿ ಚರ್ಚೆಗಳು ಬೇಡ. ನೀವು ಯಾರನ್ನು ಬಲಾತ್ಕಾರವಾಗಿ ನೀವು ಅದನ್ನು ಆಚರಿಸಿ ಇದನ್ನು ಆಚರಿಸಿ ಅಥವಾ ಅದನ್ನು ಆಚರಿಸಬೇಡಿ ಇದನ್ನು ಆಚರಿಸಬೇಡಿ ಅನ್ನುವಂತಹ ಆ ಏನು ವಾದಗಳು ಬೇಡ. ಯಾಕೆಂತ ಹೇಳಿದ್ರೆ ಅವರವರ ನಂಬಿಕೆಗಳನ್ನುವಂಥದ್ದು ಅವರವರಿಗೆ ಬಿಟ್ಟದ್ದು. ಒಂದಷ್ಟು ಜನ ಪಾಲನೆಯನ್ನ ಮಾಡ್ತಾರೆ, ಒಂದಷ್ಟು ಜನ ಅದನ್ನ ಪಾಲನೆಯನ್ನ ಮಾಡುವಂಥದ್ದಿಲ್ಲ. ನಂಬಿಕೆ ಇರುವಂಥವರು ಪಾಲನೆಯನ್ನ ಮಾಡ್ತಾರೆ. ಸೊ ನಂಬಿಕೆ ಇಲ್ಲದ ಇರುವಂಥವರು ಅಥವಾ ವಿಜ್ಞಾನವನ್ನ ಪಾಲನೆ ಮಾಡುವಂಥವರು ಆ ಅದನ್ನ ನಂಬುವಂಥದ್ದನ್ನ ಬಿಟ್ಟು ಬಿಡ್ತಾರೆ. ಸೊ ಸೊ ಹಾಗಾಗಿ ನಿಮ್ಮ ಮನೆಯಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ತಯಾರಿಗಳು ನಡೀತಾ ಇರಬಹುದು. ಆದರೆ ನಾನು ಹೇಳುವಂಥದ್ದಿಷ್ಟೇ, ಈ ಗ್ರಹಣದ ಕುರಿತಾಗಿ ಖಗ್ರಾಸ ಚಂದ್ರಗ್ರಹಣ ಅನ್ನುವಂಥದ್ದು ಏನು ಇವತ್ತು ನಡೀತದೆ, ಇದರ ಕುರಿತಾಗಿ ದಯವಿಟ್ಟು ಭಯ ಬೇಡ. ನಮ್ಮ ರಾಶಿಗಳಿಗೆ ಏನಾಗ್ತದೋ, ಆ ರಾಶಿಗಳಿಗೆ ಏನಾಗ್ತದೋ, ಅಥವಾ ನಮ್ಮ ಮನೆಯವರಿಗೆ ಏನಾಗ್ತದೋ, ಇಂತಹ ವಿಚಾರಗಳು ಬೇಡ. ಇನ್ನು ಉಪವಾಸ ಉಂಟು ಅಂತ ಹೇಳಿ ಯಾರಾದರೂ ಆರೋಗ್ಯದ ಸಮಸ್ಯೆಯಲ್ಲಿದ್ದರೆ ಅವರಿಗೆ ಆಹಾರವನ್ನ ಕೊಡದೆ ಸುಮ್ಮನೆ ಕುಳಿತುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಬೇಡಿ. ದಯವಿಟ್ಟು ಈ ಗ್ರಹಣದ ವಿಚಾರದಿಂದ ಯಾರಿಗಾದರೂ ಆರೋಗ್ಯದ ಮೇಲೆ ಸಮಸ್ಯೆಗಳನ್ನುವಂಥದ್ದಾಗಿದೆ, ಜ್ಯೋತಿಷ್ಯರು ಹೇಳಿದ್ದಾರೆ ಅಥವಾ ಟಿವಿಯಲ್ಲೆಲ್ಲ ಹೇಳಿದ್ದಾರೆ ಉಪವಾಸವನ್ನು ಮಾಡಬೇಕು, ಆಹಾರವನ್ನು ಸೇವನೆ ಮಾಡಬಾರ್ದು ಅಂತ ಹೇಳಿದ್ದಾರೆ ಅಂತ ಹೇಳಿ ಯಾರೋ ಆ ವಯಸ್ಸಾದವರು ಇರಬಹುದು, ಆರೋಗ್ಯದ ಸಮಸ್ಯೆಯನ್ನು ಹೊಂದಿರುವಂಥವ್ರು ಇರಬಹುದು, ಇವರೆಲ್ಲರಿಗೂ ಆಹಾರವನ್ನು ಕೊಡುವುದನ್ನ ತಾವು ಆರೋಗ್ಯವಾಗಿದ್ದೀರಿ, ಕ್ಷೇಮವಾಗಿದ್ದೀರಿ, ತಾವು ಅದನ್ನ ಪಾಲನೆಯನ್ನ ಮಾಡಿ. ಬದಲಾಗಿ ಈ ಆರೋಗ್ಯ ಕೆಟ್ಟಿರುವಂಥವರು, ಅನಾರೋಗ್ಯದಲ್ಲಿರುವಂಥವರು, ವೃದ್ಧರಿಗೆ ನಿಮ್ಮ ಈ ನೀತಿ ನಿಯಮಗಳನ್ನ ದಯವಿಟ್ಟು ಅವರ ಮೇಲೆ ಹೇರುವುದಕ್ಕೆ ಹೋಗಬೇಡಿ ಅಥವಾ ಅವರ ಪಾಲನೆ ಮಾಡುವುದಕ್ಕೆ ಬಿಡಬೇಡಿ. ಅವರು ಆಹಾರವನ್ನು ಸೇವಿಸಲಿ, ಸೇವನೆಯನ್ನ ಮಾಡಲಿ. ಯಾಕಂತ ಹೇಳಿದ್ರೆ ವೃದ್ಧರಿಗೆ ಇದನ್ನ ಉಪವಾಸವನ್ನು ಮಾಡುವಂಥ ಸಾಮರ್ಥ್ಯವೇ ಇರುವುದಿಲ್ಲ. ಆರೋಗ್ಯ ಸಮಸ್ಯೆ ಇರುವವರಿಗೆ ನೀವು ನಿಮ್ಮ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅನ್ನು ಹಾಕ್ಲಿಕ್ಕೆ ಹೋದ್ರೆ ಕೇವಲ ಒಂದು ಗ್ರಹಣದಿಂದಾಗಿ ಅದು ಸಮಸ್ಯೆ ಆಗ್ತದೆ. ಹಾಗಾಗಿ ವಾದಗಳು ಬೇಡ, ಚರ್ಚೆಗಳು ಬೇಡ. ಯಾರಿಗೆ ಪಾಲನೆ ಮಾಡಬೇಕು ದಯವಿಟ್ಟು ತಾವು ಪಾಲನೆಯನ್ನ ಮಾಡಿ. ಇನ್ನು ಮಾಡದಿರುವವರಿಗೆ ನೀವು ಒತ್ತಡವನ್ನು ಹೇರುವುದಕ್ಕೆ ಹೋಗಬೇಡಿ ಅಥವಾ ಯಾರು ಮಾಡ್ತಾ ಇದ್ದಾರೋ ಅವರಿಗೆ ಮಾಡಬೇಡಿ ಅಂತ ಹೇಳುವುದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತು ಸಂಜೆಯ ಹೊತ್ತಿಗೆ ನಡೆಯುವಂತಹ ಈ ಖಗ್ರಾಸ ಚಂದ್ರಗ್ರಹಣ ಏಳನೇ ತಾರೀಕಿನ ಸಂಜೆಯ ಹೊತ್ತಿನಿಂದ ಒಂದು ಎಂಟು ಒಂಬತ್ತುವರೆಯ ಹೊತ್ತಿಗೆ ಆರಂಭವಾಗಿ ಮತ್ತೆ ಎಂಟನೇ ತಾರೀಕಿನ ಮಧ್ಯರಾತ್ರಿ ಒಂದು ಒಂದೂವರೆ ಗಂಟೆಯ ತನಕ ಇದರ ಸಮಯವನ್ನ ನೀಡಲಾಗಿದೆ. ಪರ್ಫೆಕ್ಟ್ ಆಗಿರುವಂತಹ ಸಮಯ ಕೆಲವು ಕೊಟ್ಟಿದ್ದಾರೆ, ನೀವು ನೋಡಿಕೊಳ್ಳಿ. ಹೀಗಾಗಿ ಈ ಗ್ರಹಣದ ಸಂದರ್ಭ ಇದು ವರ್ಷದ ಎರಡನೆಯ ಗ್ರಹಣ ಹಾಗೂ ಕಡೆಯ ಚಂದ್ರಗ್ರಹಣ ಆಗಿದೆ. ಸೊ ಯಾವುದೇ ಗೊಂದಲಗಳಿಲ್ಲದೆ ನೀವು ಗ್ರಹಣವನ್ನ ಆಚರಣೆ ಮಾಡುವುದಾದ್ರೆ ಆಚರಣೆಯನ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮುಂದಿನ ಬಾರಿ ಸಿಗ್ತೇನೆ. ನಮಸ್ಕಾರ.